ಬಿಜೆಪಿ ಯಾವನು ಬಾಯಿ ತೆಗಿತಾ ಇಲ್ಲ. ವಿರೋಧ ಪಕ್ಷದವರು ಒಬ್ಬ ಬಾಯಿ ತೆಗ್ದಿಲ್ಲ. ಅಶೋಕ, ಶೋಭಾ, ತೇಜಸ್ವಿ ಸೂರ್ಯ, ಮುತಾಲಿಕ್, ಆ ಇವನು ಯಾವ್ದಪ್ಪ ಬೆಳಗಾಂ, ಆ, ಏನಪ್ಪ ಅವನ ಹೆಸರು, ಜೋಶಿ, ಪ್ರಹ್ಲಾದ್ ಜೋಶಿ ಯಾಕೆ ಬಾಯಿ ತೆಗಿತಾ ಇಲ್ಲ? ಜಗದೀಶ್ ಶೆಟ್ಟರ್ ಎಲ್ಲೋದ? ಸದಾನಂದ ಗೌಡ ಗೋಯಿಂದ, ಈಶ್ವರಪ್ಪ ಗೊತ್ತಿಲ್ಲ, ಶೋಭಾ ಕರಂದ್ಲಾಜೆ ಆ ಅಮ್ಮನ್ಗೆ ಏನೋ ಆಗ್ಬಿಟ್ಟೈತೆ, ಅದಕ್ಕೆ ಕಣ್ಣಿಗೆ ಕಾಣಿಸ್ಕೊಳಲ್ಲ. ಅಲ್ಲಿ ಯಾವ್ದನ ಅಲ್ಲಿ ಯಾವ್ದನ ಕಾಗೆನ ಸಾವಿರ ಹೊಡೆದಾಕವ್ರೆ ಅಂತೇಳಿ ಎಲ್ಲ ಈಚೆ ಬರ್ತಾರೆ. ತೇಜಸ್ವಿ ಸೂರ್ಯ, ಅವನ್ ಮುತಾಲಿಕ್, ಈಶ್ವರಪ್ಪ, ಇವನ್ ವಿಜೇಂದ್ರ ಮುಂದೆ ಮುಖ್ಯಮಂತ್ರಿ ಆಗ್ಬೇಕಂತೆ. ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ನೋಡ್ರಿ. ರಾಜ್ಯ ಸರ್ಕಾರ ನಡೆಸೋರು, ವಿರೋಧ ಪಕ್ಷದವರು, ಸಾಮಾನ್ಯ ಜನರ ಕೊಲೆ ಆಯ್ತು, ಅತ್ಯಾಚಾರ ಆಯ್ತು, ಹತ್ಯಾಕಾಂಡ ಆಯ್ತು, ಬಾಯಿ ತೆಗೆಯುವುದಿಲ್ಲ. ಸೋಕಾಲ್ಡ್ ಸಿದ್ದರಾಮಯ್ಯ ಅಹಿಂದ ಲೀಡರು, ಈ ಕಾಂಗ್ರೆಸ್ನ ಅಧ್ಯಕ್ಷ ಒಬ್ಬ ಮಲ್ಲಿಕಾರ್ಜುನ್ ಖರ್ಗೆ ಯಾವ ಸಮುದಾಯದಿಂದ ಬಂದಿದ್ದೋ? ಕನಿಕರ ಇದೆಯಾ? ಹಳ್ಳಿಯಿಂದ ಡೆಲ್ಲಿವರೆಗೂ ಬೆಳೆದ ಸಿದ್ದರಾಮಯ್ಯ ಮಲ್ಲಿಕಾರ್ಜುನ್ ಖರ್ಗೆ ಏನು ಮಾಡಿಲ್ಲ. ಹತ್ಯಾಕಾಂಡದ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಇಲ್ಲ ಕಾಂಗ್ರೆಸ್ ಹೈಕಮಾಂಡ್ ಇಂದ. ಎಂತ ಬಂಡಿಗೆಟ್ ಪಾರ್ಟಿ ಇದು.